ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು mosappu ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಈಸಿಯಾಗಿ ಅಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ ಮುದ್ದೆಗೆ ಅನ್ನಕ್ಕೆಲ್ಲ. ಮೊಸೊಪ್ಪಿನ ಸೊಪ್ಪು ತಗೊಂಡಿದ್ದೀನಿ ನಾನು. ಮೊಸೊಪ್ಪಿನ ಸೊಪ್ಪು ಚೆನ್ನಾಗಿ ತೊಳ್ಕೊಬೇಕು. ಸಿಗುತ್ತೆ ಅಂಗಡಿಯಲ್ಲಿ, ನೀವು ತಗೋಬೋದು, ಮಿಕ್ಸ್ ಸೊಪ್ಪು ಕೊಡ್ತಾರೆ. ಚೆನ್ನಾಗಿ ಒಂದು ಮೂರು ಸರಿ ತೊಳೆದಿಟ್ಕೊಬೇಕು. ಕಾಳು ನಾನು ಹೆಸರು ಕಾಳು, ತೊಗರಿಬೇಳೆ, ಅವರೆಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಮೂರನ್ನು ಚೆನ್ನಾಗಿ ತೊಳ್ಕೊಬೇಕು. ನೀವು ಎಷ್ಟು ಬೇಕೋ ಕಾಳು ನೋಡ್ಕೊಂಡು ತಗೊಳ್ಳಿ. ಹೆಸರು ಕಾಳು, ತೊಗರಿಬೇಳೆ, ಅವರೆಬೇಳೆ ಮೂರು ಕಾಳನ್ನು ತೊಳ್ಕೊಂಡು ಹಾಕ್ಕೊತಾ ಇದ್ದೀನಿ ಕುಕ್ಕರ್ಗೆ. ಮತ್ತು ಸೊಪ್ಪನ್ನ ತೊಳ್ಕೊಂಡಿರೋಂಥ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ತೊಳ್ಕೊಂಡಿರೋಂಥ ಸೊಪ್ಪು ಜೊತೆ ನಾನು ಕರಿಬೇವು ಕೂಡ ಹಾಕಿದ್ದೀನಿ, ಸ್ವಲ್ಪ ಚೆನ್ನಾಗಿರುತ್ತೆ. ಹಾಗಾಗಿ ಈರುಳ್ಳಿ ಒಂದು, ಮತ್ತು ಬದನೆಕಾಯಿ ಎರಡು, ಟೊಮೊಟೊ ಒಂದು, ಮೆಣಸಿನ್ಕಾಯಿ ಒಂದು ಐದಾರು, ಮತ್ತು ಬೆಳ್ಳುಳ್ಳಿ ಒಂದು, ಇಷ್ಟೂ ಹಾಕ್ತಾಯಿದ್ದೀನಿ ಸೊಪ್ಪು ಮೇಲೆ. ಮೆಣಸಿನ್ಕಾಯಿ ಖಾರ ನೋಡ್ಕೊಂಡು ನೀವು ಜಾಸ್ತಿ ಖಾರ ಬೇಕು ಅಂದರೆ ಒಂದು ಆರು ಏಳು ಹಾಕ್ಕೊಬೋದು. ನಾನು ಮೀಡಿಯಮಾಗಿ ಹಾಕ್ತಾಯಿದ್ದೀನಿ, ಒಂದು ನಾಲ್ಕೈದು ಹಾಕಿದ್ದೀನಿ ಅಷ್ಟೇ ನಾನು. ಮತ್ತು ರುಚಿಗೆ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ನೀರು ಸಾಂಬಾರು ಎಷ್ಟು ಬೇಕೋ ಅಷ್ಟು ಸೊಪ್ಪು ಬೇಯಲಿಕ್ಕೆ ನೋಡ್ಕೊಂಡು ನೀರು ಹಾಕಿ ಕುಕ್ಕರ್ ಕ್ಯಾಪ್ ಹಾಕ್ತಾಯಿದ್ದೀನಿ. ವಿಷಲ್ಲು ಒಂದರಿಂದ ಎರಡು ಬರ್ಸಿದ್ರೆ ಸಾಕಾಗುತ್ತೆ. ಬೆಂದಿದೆಯಾ ಅಂತ ನೋಡೋಣ. ಕಾಳು ಕಾಳು ಮೀಡಿಯಮಾಗಿ ಬೆಂದಿದೆ, ಸಾಕಾಗುತ್ತೆ. ಮತ್ತು ಆಮೇಲೆ ಕುದಿಸ್ತೀವಲ್ಲ, ಆಮೇಲೆ ಸರಿ ಹೋಗುತ್ತೆ. ತುಂಬ ಮೆತ್ತಗಾಗ್ಬಿಡುತ್ತೆ ಜಾಸ್ತಿ ಕುದಿಸ್ಬಿಟ್ರೆ. ಹಾಗಾಗಿ ಈಗ ನಾನು ಟೊಮೊಟೊ, ಮೆಣಸಿನ್ಕಾಯಿ, ಸೊಪ್ಪನ್ನೆಲ್ಲ ಬೇರೆ ಮಾಡಿಟ್ಕೊತಾ ಇದ್ದೀನಿ. ಇಷ್ಟನ್ನು ರುಬ್ಬಬೇಕಲ್ಲ, ಹಾಗಾಗಿ ಸೊಪ್ಪೆಲ್ಲ ಆರ್ಕೊಳ್ಲಿಕ್ಕೆ ತೆಗ್ದಿಡ್ತಾ ಇದ್ದೀನಿ. ಆರ್ಕೊಂಡ ನಂತರ ರುಬ್ಬಬೇಕು. ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ, ಸೊಪ್ಪು, ಸ್ವಲ್ಪ ಕಾಳು ಇಷ್ಟನ್ನು ರುಬ್ಕೋಬೇಕು. ಈಗ ಫಸ್ಟ್ ರುಬ್ಬೋದಕ್ಕೆ ಕಾಯಿ ಹಾಕ್ಕೊತಾ ಇದ್ದೀನಿ ಮಿಕ್ಸಿ ಜಾರ್ಗೆ. ಮತ್ತು ಮೆಣಸಿನ್ಕಾಯಿ, ಮತ್ತು ಟೊಮೊಟೊ, ಧನಿಯಾ ಪೌಡರು ಒಂದು ಮುಕ್ಕಾಲು ಸ್ಪೂನು, ಇಷ್ಟನ್ನು ಫಸ್ಟ್ ರುಬ್ಕೊ ರುಬ್ಕೊತೀನಿ. ಕಾಯಿ ನುಣ್ಣಗಾಗಲ್ಲ ಅಂದ್ಬಿಟ್ಟು ಫಸ್ಟ್ ರುಬ್ಕೊತೀನಿ. ಸೊಪ್ಪು ಬೇಗ ನುಣ್ಣಗಾಗುತ್ತಲ್ಲ, ಹಾಗಾಗಿ ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಕರಿಬೇವು ಹಾಕ್ಕೊಂಡು ನಂತರ ರುಬ್ಕೊಂಡಿದ್ದೀನಲ್ಲ ಕಾಯಿ ಎಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಫ್ರೈ ಮಾಡ್ಕೊತೀನಿ. ಅಷ್ಟರಲ್ಲಿ ಸೊಪ್ಪನ್ನ ರುಬ್ಕೊಳ್ಳೋಣ. ಸೊಪ್ಪು ಬೇಗ ನುಣ್ಣಗಾಗ್ಬಿಡುತ್ತೆ. ಸುಮ್ಮನೆ ಒಂದು ಸರಿ ಎರಡು ಸರಿ ಮಾಡಿದ್ರೆ ಸಾಕಾಗುತ್ತೆ, ಅಷ್ಟರಲ್ಲೇ ನುಣ್ಣಗಾಗ್ಬಿಡುತ್ತೆ. ತುಂಬ ನುಣ್ಣಗೇನು ಮಾಡೋದು ಬೇಡ ಸೊಪ್ಪನ್ನ. ನೋಡಿ, ಸೊಪ್ಪು ರುಬ್ಬಿಟ್ಕೊಂಡಿದ್ದೀನಿ. ರುಬ್ಕೊಂಡಿರೋ ಮಸಾಲೆ ಎಲ್ಲ ಹಾಕಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ಬೇಯಿಸ್ಕೊಂಡಿದ್ದೀವಲ್ಲ ಅದೇ ನೀರನ್ನೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹಾಕ್ತಾಯಿದ್ದೀನಿ. ಎಕ್ಸ್ಟ್ರಾ ನೀರು ಹಾಕೋಕ್ಕೋದ್ರೆ ಜಾಸ್ತಿ ಆಗಿಬಿಡುತ್ತೆ, ಸಾಂಬಾರು ತೆಳ್ಳಗಾಗ್ಬಿಡುತ್ತೆ. ಬೇಯಿಸ್ಕೊಂಡಿರೋಂತಹ ಕಾಳು, ಬದನೆಕಾಯಿ ಎಲ್ಲ ಇತ್ತಲ್ಲ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸಾಂಬಾರನ್ನ ಕುದಿಸ್ಬೇಕು, ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ನಾನು ಕುದಿಯಲಿಕ್ಕೆ ಇಡ್ತಿದ್ದೀನಿ ಈಗ ಸಾಂಬಾರನ್ನ. ನೋಡಿ, ಕುದೀತಾ ಇದೆ ಸಾಂಬಾರು. ಒಂದು ಸರಿ ತೆಗ್ದು ನೋಡಬೇಕು. ಕಾಳು ಕೂಡ ಬೇಯಬೇಕು ಈಗ. ಆವಾಗಲೇ ಸ್ವಲ್ಪ ಬೆಂದಿತ್ತಲ್ಲ, ಈಗ ಇನ್ನೊಂದು ಸರಿ ಬೇಯುತ್ತೆ ಚೆನ್ನಾಗಿ. ನೋಡಿ, ರೆಡಿಯಾಗಿದೆ ಸಾಂಬಾರು, ಕುದ್ದಿದೆ ಚೆನ್ನಾಗಿ. ಈಸಿಯಾಗಿ ಮಾಡ್ಕೊಬೋದು. ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾನು ಮುದ್ದೆ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಮುದ್ದೆ ಜೊತೆ ಅನ್ನಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಆಗಿದರೆ ಈ ರೆಸಿಪಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿ ಹೊಸ ಹೊಸ ವೀಡಿಯೋಸ್ಗಳಿಗಾಗಿ. Thank you for watching.